ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಕೆಲವೊಂದು ವ್ಯಾಯಾಮಗಳನ್ನು ಹೇಳಿದ್ದು. ಈಗ ಈ ಸಂಚಿಕೆಯಲ್ಲಿ ಇನ್ನಷ್ಟು 5ರಿಂದ 6 ವ್ಯಾಯಾಮಗಳನ್ನು ಮಾಡ್ತೇವೆ. ನೀವು ಮನೆಯಲ್ಲಿ ಕುಳಿತುಕೊಂಡು ಯಾವುದೇ ಖರ್ಚಿಲ್ಲದೆ ನೀವು ವ್ಯಾಯಾಮವನ್ನು ಮಾಡಬೇಕಾಗ್ತದೆ. ನೀವು ಮಾಡೋದಿಲ್ಲ, ಯಾಕಂದ್ರೆ ಆಲ್ಸಿ ಜನ ನೀವು ಕೇವಲ ಔಷಧ ತೆಗೆದುಕೊಂಡು ಆರಾಮಾಗುವಂಥ ಒಂದು ಪ್ರಕ್ರಿಯೆಯಲ್ಲಿ ನೀವಿರ್ತೀರಿ. ಆದರೆ ಆಗಿಲ್ಲ. ವ್ಯಾಯಾಮ ಅಂತಂದರೆ ಭಾಳ ಸರಳದೆ. ಮನೆಯಲ್ಲೇ ಕುಳಿತುಕೊಂಡು ನೀವು ಅನೇಕ ವ್ಯಾಯಾಮಗಳನ್ನು ಮಾಡ್ಬೋದು. ನಾವು 2 ಎಪಿಸೋಡಲ್ಲಿ ಹಿಂದೆ ಹೇಳಿದ್ದು, ಈಗ 3ನೇ ಎಪಿಸೋಡ್ ಇದು. ಹೀಗೆ ಮನೆಯಲ್ಲಿ ಕುಳಿತುಕೊಂಡು ಸರಳವಾದಂಥ ಖರ್ಚಿಲ್ಲದಂತೆ ವ್ಯಾಯಾಮವನ್ನು ನಾವು ಮಾಡಬೇಕಾಗ್ತದೆ. ಕಿವಿ ಚೆನ್ನಾಗಿ ಕೇಳಬೇಕಾದ್ರೆ ಈ ರೀತಿ ಒಂದು 5 ನಿಮಿಷ ಮಾಡಿದರೆ ಸಾಕು, ನೀವು ಎಲ್ಲ ಸಮಸ್ಯೆಗಳಿಂದ ದೂರ ಆಗ್ತೀರಿ. ಕಣ್ಣಿನ ಸಮಸ್ಯೆ ಬಗೆಹರಬೇಕಾದ್ರೆ ಆ್ಯಂಟಿ ಕ್ಲಾಕ್ ಅದು. ಅತ್ಯಂತ ಸರಳವಾದಂಥ ಈ ಉಪಾಯವನ್ನು ನೀವು ಮನೆಯಲ್ಲಿ ಕುಳಿತು ಮಾಡಬೇಕಾಗ್ತದೆ. ನಂತರ ಈ ರೀತಿ ಮಾಡೋದ್ರಿಂದ ಕೈಗಳು ಸದೃಢ ಆಗ್ತವೆ. 5ರಿಂದ 10 ನಿಮಿಷ ನೀವು ಮಾಡಲೇಬೇಕು ಪ್ರತಿದಿನ. ಇವೆಲ್ಲ ಕೈ ಸದೃಢ ಆಗಲಿಕ್ಕೆ ಒಂದು ಸರಳವಾದಂಥ ಉಪಾಯ. ನಂತರ ಈ ರೀತಿ ಕೈಯನ್ನು ಇವೆಲ್ಲ ಪುಕ್ಕಟೆ ಇವು. ನೀವು ಔಷಧ ಅಂಗಡಿಗೆ ಹೋಗುವಂಥ ಜರೂರತನೇ ಇಲ್ಲ. ನಂತರ ಈ ರೀತಿ ಬಡಿಬೇಕಾಗ್ತದೆ. ನಿಮ್ಗೆ ಏನು ಬೇಕು? ಔಷಧ ಬೇಕು, ರೊಕ್ಕ ಖರ್ಚಾಗಬೇಕು. ಪುಕ್ಕಟ್ ಹೇಳೋರು ಕೇಳಂಗಿಲ್ಲ ನೀವು. ಒಂದು ಪಿಕ್ಚರ್ ಟಾಕೀಸ್ದಾಗ ಪುಕ್ಕಟ್ಟಿದ್ರೆ ಎಲ್ಲರೂ ಹೋಗ್ತೀರಿ, ಆದ್ರೆ ರೊಕ್ಕ ಕೊಟ್ಟು ಯಾರು ಹೋಗೋದಿಲ್ಲ. ಹಾಗೆ ಇಲ್ಲಿಲ್ಲ, ಇಲ್ಲಿ ಎಲ್ಲವೂ ಪುಕ್ಕಟನೇ ಇದೆ. ನಂತರ ಈ ರೀತಿ ನೀವು ಬಾಡಿಯನ್ನು ಪ್ಯಾನ್ಕ್ರಿಯಾ ಆಕ್ಟಿವೇಟ್ ಆಗ್ಬೇಕಾದ್ರೆ ಈ ರೀತಿ ಮಾಡ್ಬೇಕು. ಎಷ್ಟು ಜನ ಪಾಲಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಹೇಳೋದನ್ನು ಮಾತ್ರ ನಾವು ಬಿಡೋದನ್ನೇ ಇಲ್ಲ. ನೀವು ಮಾಡ್ರಿ ಬೇಕಾದ್ರೆ ಬಿಡ್ರಿ, ನಮ್ಗೆ ಹೇಳುವಂಥ ಒಂದು ಏನು ಕಲೆ ಇದೆ ಅಥವಾ ಏನೋ ಒಂದು ಜ್ಞಾನ ಇದೆ, ಅದನ್ನು ಹಂಚ್ಕೊಳ್ಬೇಕಾಗ್ತದೆ. ಈ ರೀತಿ ಇಟ್ಕೊಂಡು ನೀವು ಪಾದವನ್ನು ಬಡಿಬೇಕಾಗ್ತದೆ.
ಕಾಲು ಮಸಾಜ್ ಇದು. ಎಲ್ಲಿ ಕಾಲು ಸಾಕೈತಲ್ಲ ಓಡಿ ಹೋಗ್ತಾರೆ ನೀವು. ಇನ್ನು ಈ ರೀತಿ ಮಸಾಜನ್ನು ಮಾಡಬೇಕು. ತಿಕ್ಕಬೇಕು ನೀವು. 5ರಿಂದ 10 ನಿಮಿಷ ತಿಕ್ಕಬೇಕು. ಮತ್ತು ರಾತ್ರಿ ಸ್ವಲ್ಪ ಕೊಬ್ಬರಿ ಎಣ್ಣೆ ತಿಕ್ಕಿ ಹಚ್ಚಿ ತಿಕ್ಕಿ ಮಲಗಿದ್ರೆ ಚೆನ್ನಾಗಿ ನಿದ್ರೆ ಬರ್ತದೆ. ನಂತರ ರಾತ್ರಿ ಮಲಗೋಕ್ಕಿಂತ ಮೊದಲು ಒಂದು 5 ನಿಮಿಷ ಇದನ್ನು ಮಾಡಬೇಕು. ನಂತರ ಯಾರ್ಯಾರಿಗೆ ಸಂಡಾಸ್ ಪ್ರಾಬ್ಲಮ್ ಇದೆ ಅವರು ಏನು ಮಾಡಬೇಕು, ಈ ರೀತಿ ಒಂದು 10 ನಿಮಿಷ ಕೂತ್ ಹೋದರೆ ಸಂಡಾಸ್ ಕ್ಲಿಯರ್ ಆಗ್ತದೆ. ನಿಮಗೆ ಸಂಡಾಸ್ ಗುಳಿಗೆನ ತಗೋದು ಗೊತ್ತು, ಆದ್ರೆ ಪುಕ್ಕಟ್ ಹೇಳೋರ್ದ ನೀವು ಕೇಳೋದೇ ಇಲ್ಲ. ಯಾಕಂದ್ರೆ ಪುಕ್ಕಟ್ ಪ್ರವಚನ ಕೇಳೋಂಥ ಮಂದಿ ಭಾಳ ಜನ ಆಗಿದ್ದಾರೆ. ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂದ್ರೆ ಇಲ್ಲ. ಅದರ ಲಾಭ ಮಾತ್ರ ಬೇಕು, ಮತ್ತು ಪುಕ್ಕಟ್ ಸಿಗಬೇಕು. ಆದ್ರೆ ನಾವು ನಮಗೇನು ದೇವರ ಜ್ಞಾನ ಕೊಟ್ಟಿದ್ದಾನೆ ಅದು ನಾವು ಹಂಚ್ತೇವೆ. ಈ ರೀತಿ ನೀವು ಮಾಡಲೇಬೇಕಾಗ್ತದೆ. ನಂತರ ನಿಧಾನವಾಗಿ ಎದ್ದು ಈ ರೀತಿ ಸಂಡಾಸ್ ಕ್ಲಿಯರ್ ಕೆದು ಗುಳಿಗೆ ತೆಗೆದುಕೊಂಡಂತ ಅವಶ್ಯಕತೆನೇ ಇಲ್ಲ. ಈ ರೀತಿ 10 ನಿಮಿಷ ಮಾಡಿ ಹೇಳ್ದನ್ನು ಹೇಳಿದ್ರೆ ಪಾಲಿಸೋದು ಬಿಡುದು ನಿಮಗೆ ಬಿಟ್ಟು ವಿಚಾರ. ಇಲ್ಲಿ ನಾವು ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರಣ್ಣ. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.